ಆರ್ಥೋಗ್ನಾಥಿಕ್ ಸರ್ಜರಿ ರಾಷ್ಟ್ರೀಯ ಸಮ್ಮೇಳನ. ಭಾರತೀಯ ಆರ್ಥೊಡಾಂಟಿಕ್ ಸೊಸೈಟಿ ಮತ್ತು ಬೆಂಗಳೂರು ಆರ್ಥೊಡಾಂಟಿಕ್ ಸ್ಟಡಿ ಗ್ರೂಪ್ ಸಹಯೋಗದೊಂದಿಗೆ 2 ದಿನಗಳ ಸಮ್ಮೇಳನ Doctor D Premchandra Sagar Auditorium, Centre for Performing Arts ಸಭಾಂಗಣದಲ್ಲಿ ದಯಾನಂದ ಸಾಗರ್ ಕಾಲೇಜ್ ಆಫ್ ಡೆಂಟಲ್ ಸೈನ್ಸಸ್ ವತಿಯಿಂದ ಆರ್ಥೋಡಾಂಟಿಕ್ಸ್ ಮತ್ತು ಡೆಂಟೋಫೇಶಿಯಲ್ ಆರ್ಥೋಪೆಡಿಕ್ಸ್ ವಿಭಾಗ ಮತ್ತು ಭಾರತೀಯ ಆರ್ಥೊಡಾಂಟಿಕ್ ಸೊಸೈಟಿ ಮತ್ತು ಬೆಂಗಳೂರು ಆರ್ಥೊಡಾಂಟಿಕ್ ಸ್ಟಡಿ ಗ್ರೂಪ್ ಸಹಯೋಗದೊಂದಿಗೆ ಆರ್ಥೋಗ್ನಾಥಿಕ್ ಸರ್ಜರಿಯ ರಾಷ್ಟ್ರೀಯ ಸಮ್ಮೇಳನ ಮತ್ತು ಕಾರ್ಯಾಗಾರ ಉದ್ಘಾಟನೆಯನ್ನು ರಾಜೀವ್ ಗಾಂಧಿ ಆರೋಗ್ಯ ವಿಜ್ಞಾನ ವಿಶ್ವವಿದ್ಯಾಲಯದ ಉಪಕುಲಪತಿಗಳಾದ ಡಾಕ್ಟರ್ ಭಗವಾನ್ ಬಿಸಿರವರು, ಅಧ್ಯಕ್ಷರು ದಯಾನಂದ ಸಾಗರ್ ಸಂಸ್ಥೆಗಳ ಕುಲಪತಿಗಳಾದ ಡಾಕ್ಟರ್ ಟಿ ಹೇಮಚಂದ್ರ ಸಾಗರ್ ಅವರು, ಕಾರ್ಯದರ್ಶಿಗಳಾದ ಗಾಳಿಸ್ವಾಮಿ, ಡಾಕ್ಟರ್ ಪುನೀತ್ ಬಾತ್ರಾ, ಜಂಟಿ ಕಾರ್ಯದರ್ಶಿ ಶ್ರೀಮತಿ ತಿಂತಿಶಾ H Sagar, doctor Hemant M, doctor Sanjay Lab, doctor Arvind ರವರು ದೀಪ ಬೆಳಗಿಸಿ ಉದ್ಘಾಟನೆ ಮಾಡಿದರು. ಡಾಕ್ಟರ್ ಡಿ ಹೇಮಚಂದ್ರ ಸಾಗರ್ ಅವರು ಮಾತನಾಡಿ, ವೈದ್ಯಕೀಯ ರಂಗದಲ್ಲಿ ಭಾರತ ದೇಶ ಉತ್ತಮ ಸಾಧನೆ ಮಾಡಿದೆ. ಉತ್ತಮ ವೈದ್ಯರು, ವೈದ್ಯಕೀಯ ಸಲಕರಣೆಗಳು ನಮ್ಮಲ್ಲಿ ಲಭ್ಯವಿದೆ. ಕುಲಪತಿಗಳಾದ ಭಗವಾನ್ ಬಿಸಿರವರು ಮಾತನಾಡಿ, ರಾಜ್ಯದಲ್ಲಿ ನೂತನವಾಗಿ ದಂತ ವೈದ್ಯಕೀಯ ಕಾಲೇಜುಗಳು ಹೆಚ್ಚು ಆರಂಭವಾಗಬೇಕು. ದಂತ ವೈದ್ಯರುಗಳ ಕೊರತೆ ಇದೆ ಮತ್ತು ದಂತ ವೈದ್ಯರುಗಳು ತಮ್ಮ ಕ್ಲಿನಿಕ್ಗಳನ್ನು ಆರಂಭಿಸಿ ಸ್ವಯಂ ಉದ್ಯೋಗ ಆರಂಭಿಸುವ ಕಾರ್ಯಕ್ಷಮತೆ ಇರುತ್ತದೆ. ಗ್ರಾಮೀಣ ಪ್ರದೇಶಗಳಲ್ಲಿ ದಂತ ವೈದ್ಯರುಗಳು ಕ್ಲಿನಿಕ್ಗಳನ್ನು ಆರಂಭಿಸಬೇಕು. ಇದರಿಂದ ಗ್ರಾಮೀಣದ ಜನರಿಗೆ ಉಪಯೋಗವಾಗಲಿದೆ. ಮನುಷ್ಯನಿಗೆ ಹಲ್ಲುಗಳು ಮುಖ್ಯ. ಮುಖದ ಸೌಂದರ್ಯ, ಉಸಿರಾಟ, ಆಹಾರ ಅಗೆಯಲು, ಜೀರ್ಣಕ್ರಿಯೆಗೆ ಹಲ್ಲುಗಳು ಮುಖ್ಯವಾಗುತ್ತದೆ. ಹಲ್ಲುಗಳ ಸಮರ್ಪಕವಾಗಿ ಇದ್ದಲ್ಲಿ ವ್ಯಕ್ತಿಯ ಮುಖ ಚಹರೆ ಬದಲಾಗುತ್ತದೆ. ಆದ್ದರಿಂದ ಆರ್ಥೋಡಾಂಟಿಕ್ ಸೊಸೈಟಿ ಕಾರ್ಯಾಗಾರ ಹಮ್ಮಿಕೊಂಡಿರುವುದು ಎಂದು ಹೇಳಿದರು. ಪ್ರಾಂಶುಪಾಲರಾದ ಹೇಮಂತ್ ರವರು ಮಾತನಾಡಿ, ಮನೆ ಕಟ್ಟಲು ಪಾಯ, ಪಿಲ್ಲರ್ ಸರಿಸಮಾನವಾಗಿ ಇರುವಂತೆ ಹಲ್ಲಿನ ದಂತಪಂಕ್ತಿ ಸರಿಸಮಾನವಾಗಿ ಇರಬೇಕು. ಇಲ್ಲದೆ ಹೋದರೆ ನಾನಾ ಸಮಸ್ಯೆಗಳು ಕಾಡುತ್ತದೆ. ಹಲ್ಲಿನ ದವಡೆ ಸಮರ್ಪಕವಾಗಿ ಇರುವುದಿಲ್ಲ. ಇದರಿಂದ ಸಮಸ್ಯೆಯಾಗುತ್ತದೆ. 3D ಡೈಮೆನ್ಷನ್ನಲ್ಲಿ ಪರೀಕ್ಷೆ ಮಾಡಿ ಹಲ್ಲನ್ನು ಸರಿಪಡಿಸಿದಾಗ ಮುಖದ ಸೌಂದರ್ಯ ಹೆಚ್ಚಾಗುತ್ತದೆ ಮತ್ತು ಮುಖ ಲಕ್ಷಣಗಳು ಬದಲಾಗುತ್ತದೆ. ಅತ್ಯಾಧುನಿಕ ಚಿಕಿತ್ಸಾ ಪದ್ಧತಿ ಬಂದಿದೆ. ಅತ್ಯಾಧುನಿಕ ಚಿಕಿತ್ಸಾ ಪದ್ಧತಿ ಬಂದಿದೆ. ಇದರ ಸದುಪಯೋಗ ಸಾರ್ವಜನಿಕರು ಪಡೆದುಕೊಳ್ಳಬೇಕು ಎಂದು ಹೇಳಿದರು.
ಆರ್ಥೋಗ್ನಾಥಿಕ್ ವರ್ಕ್ಶಾಪ್ ಅರೇಂಜ್ ಮಾಡಿರೋದು ರಾಜೀವ್ ಗಾಂಧಿ ಯೂನಿವರ್ಸಿಟಿಗೆ ಬಹಳ ಸಂತೋಷ ಸಂಗತಿ. ಈ ಸಂಸ್ಥೆ ರಾಜೀವ್ ಗಾಂಧಿ ವಿಶ್ವವಿದ್ಯಾಲಯದಡಿ ಅನೇಕ ವರ್ಷಗಳಿಂದ ಕೆಲಸ ಮಾಡ್ತಾ ಇದೆ ಹಾಗೂ ನಮ್ಮ ರಾಜ್ಯಕ್ಕೆ ಒಂದು ಉತ್ತಮ ಸಂಸ್ಥೆಯಾಗಿ ಕೊಡುಗೆ ನೀಡಿದೆ. ಇವತ್ತು ಇದರ ಚೇರ್ಮನ್ ಆದ ಹೇಮಚಂದ್ರ ಸಾಗರ್ ಸರ್ ಮತ್ತು ಕಾಳಿಸ್ವಾಮಿಯವರು ಮತ್ತು ಡಾಕ್ಟರ್ ಹೇಮಂತ್, ಪ್ರಾಂಶುಪಾಲರಾದ ಹೇಮಂತ್ ಅವರು ಈ ಇನಿಷಿಯೇಟಿವ್ ತಗೊಂಡು ಈ ಕಾನ್ಫರೆನ್ಸ್ನ ಆರ್ಗನೈಸ್ ಮಾಡಿದ್ದಾರೆ. ನಮ್ಮ ದೇಶದಲ್ಲಿ ದವಡೆ ಸಮಸ್ಯೆ, ಜಾ ಮತ್ತು ಫೇಶಿಯಲ್ ಡಿಫಾರ್ಮಿಟಿ ಇರ್ತಕ್ಕಂಥವ್ರು, ಮಕ್ಕಳು ಮತ್ತು ಅಡಲ್ಟ್ಸ್ ತುಂಬ ಜನ ಟ್ರೀಟ್ಮೆಂಟ್ ಅಫೋರ್ಡಬಿಲಿಟಿ ಇಲ್ಲದೆ, ಅವೇರ್ನೆಸ್ ಇಲ್ಲದೆ ಇರ್ತಕ್ಕಂಥ ಸಮಯದಲ್ಲಿ ಆರ್ಥೋಡಾಂಟಿಕ್ ಸೊಸೈಟಿ ಒಂದು ಇನಿಷಿಯೇಟಿವ್ ತಗೊಂಡು ದೇಶದೆಲ್ಲ ಕಡೆ ಈ ಥರ ವರ್ಕ್ಶಾಪ್ನ ಕಂಡಕ್ಟ್ ಮಾಡಿ they are training our students. ಇವತ್ತು ರಾಜೀವ್ ಗಾಂಧಿ ಯೂನಿವರ್ಸಿಟಿ ಕೆಳಗಡೆ ಬರ್ತಕ್ಕಂಥ ಸಂಸ್ಥೆಗಳು ಈ ಥರದ ಕಾರ್ಯ ಮಾಡ್ತಾ ಇರೋದು ನಮಗೆ ಬಹಳ ಸಂತೋಷ ಆಗಿದೆ.
The culmination of the modular program for orthognathic surgery initiated by the Indian Orthodontic Society. This program was allotted to Dayanand Sagar Group of Institutions, and Dr. Hemant Medaya, the principal of this dental school, curated this program. We had three online modules where the students were taught in an online mode with a lot of international speakers as well as national core speakers who educated them on orthognathic surgical planning and execution. The final module is happening on the 8th and 9th. Today is the culmination of the program where the top of the line speakers from the entire country are here, and they will be examining these students for their knowledge which has been acquired in these four modular programs, and they will be certified by the Indian Orthodontic Society as having completed this course on orthognathic surgical diagnosis, planning and treatment. Orthognathic patients are those patients who have jaw deformities and require surgical intervention. And these patients usually have to run from pillar to post because there are no good teams of surgeons and orthodontists who offer treatment to them. So this is a landmark event in the history of Indian Orthodontic Society, and I congratulate this team of Dayanand Sagar Group of Institutions, especially their chief chairman, Dr. D. Hemchandra Sagar, for the efforts and all the support he has offered to the Indian Orthodontic Society.
ನಮಗೆ ಇಂಡಿಯನ್ ಆರ್ಥೊಡಾಂಟಿಕ್ ಸೊಸೈಟಿ ಅಂತ ನ್ಯಾಷನಲ್ ಸೊಸೈಟಿ ಇದು ನಮಗೆ ಅವಕಾಶ ಕೊಟ್ಟಿದ್ದಾರೆ ಈ ಕಾನ್ಫರೆನ್ಸ್ ಮಾಡಲಿಕ್ಕೆ. ಲಾಸ್ಟ್ ಟೈಮು ಇದೇ ಥರ ಇಂಡಿಯನ್ ಆರ್ಥೊಡಾಂಟಿಕ್ ಸೊಸೈಟಿ ಕಾನ್ಫರೆನ್ಸ್ ಕೊಟ್ಟು cleft lip and cleft palate, ಅಂದರೆ ತುಟಿ ತೊನ್ನು ಅನ್ನೋದು ಹೇಳ್ತಾರೆ, ಅದರಲ್ಲೂ ಒಳ್ಳೆ ಪಾರ್ಟಿಸಿಪೆಂಟ್ ಬಂದಿದ್ದರು. ಲಾಸ್ಟ್ ಟೈಮು ಗವರ್ನರ್ ಎಲ್ಲ ಬಂದಿದ್ದರು. ಈ ಸತಿ ಇಂಡಿಯನ್ ಆರ್ಥೊಡಾಂಟಿಕ್ ಸೊಸೈಟಿ ಡಾಕ್ಟರ್ ಪುನೀತ್ ಅವರು ಈ ಸತಿನೂ ನಮಗೊಂದು ಅವಕಾಶ ಕೊಟ್ಟರು ಈ ನ್ಯಾಷನಲ್ ಕಾನ್ಫರೆನ್ಸ್ ಇಲ್ಲಿ ಮಾಡಲಿಕ್ಕೆ. ಇದ್ರದ್ದು ಸ್ಪೆಷಾಲಿಟಿ ಈಗ ಏನು ಅಂದರೆ, ಪಬ್ಲಿಕ್ಕಿಗೆ ಒಂದು ಮೇಜರ್ ಇಂಪಾರ್ಟೆಂಟ್ ವಿಷಯ ತಿಳಿಸ್ಬೇಕು ಅಂದರೆ, ಎಲ್ರಿಗೂ ಬರೀ ಕ್ಲಿಪ್ ಹಾಕೋದು, ಕ್ಲಿಪ್ ಡಾಕ್ಟ್ರು ಅಂದ್ಕೊಂಡಿರ್ತಾರೆ. ಬಟ್ ಎಷ್ಟೋ ಜನಕ್ಕೆ ಬರೀ ಹಲ್ದು ಪ್ರಾಬ್ಲಮ್ ಇರಲ್ಲ, ದವಡೆ ಪ್ರಾಬ್ಲಮ್ ಇರುತ್ತೆ. ಅಂದರೆ ಒಬ್ರಿಗೆ ದವಡೆ ಉದ್ದ ಇರುತ್ತೆ, ಒಬ್ರು ದವಡೆ ಕಮ್ಮಿ ಇರುತ್ತೆ. ಸೊ ಎರಡು ದವಡೆನೂ ಒಂದೇ ಲೆವೆಲಲ್ಲಿ ಇರಲ್ಲ, ಹಿಂದೆ ಮುಂದೆ ಇರುತ್ತೆ. ಸೊ ಈ ಕರೆಕ್ಷನ್ ಮಾಡಲಿಕ್ಕೆ ನಮ್ಮ ಇಂಡಿಯನ್ ಆರ್ಥೊಡಾಂಟಿಕ್ ಸೊಸೈಟಿನೇ ಈ ಕರೆಕ್ಟಾಗಿ ಈ ಕೋರ್ಸ್ನ ಪ್ಲ್ಯಾನ್ ಮಾಡಿ, ಅದು ಇಂಟರ್ ಡಿಸಿಪ್ಲಿನರಿ ಅಂತೀವಿ. ಅಂದರೆ ನಾವು ಮತ್ತು ಸರ್ಜನ್ಸ್, ಮ್ಯಾಕ್ಸಿಲೋಫೇಶಿಯಲ್ ಸರ್ಜನ್ ಇಬ್ಬರು ಸೇರಿ, ಈ ಮನೆ ಕಟ್ಬೇಕಾದ್ರೆ ಒಂದು ಆರ್ಕಿಟೆಕ್ಟ್ ಇರ್ತಾರೆ, ಒಬ್ಬರು ಸಿವಿಲ್ ಇಂಜಿನಿಯರ್ ಅಂತ ಇರ್ತಾರೆ. ಅದೇ ಥರ ಈ ಮಕಾನು ಒಂದು ಕನ್ಸ್ಟ್ರಕ್ಷನ್ ಮಾಡಬೇಕು ಅಂದರೆ ಒಬ್ಬರು ಆರ್ಕಿಟೆಕ್ಟ್ ಇರ್ತಾರೆ, ಒಬ್ಬರು ಸರ್ಜನ್ ಇರ್ತಾರೆ. Architect, we orthodontist, we plan. ಈಗ ಇವರೊಂದು ಇಂಪಾರ್ಟೆಂಟ್ ಕ್ವಶನ್ ಕೇಳಿದ್ರು, ಹೆಂಗೆ ಪ್ಲ್ಯಾನ್ ಮಾಡ್ತೀರಾ ಇವತ್ತಿನ ಲೇಟೆಸ್ಟ್ ಎಐಲಿ? ಈ ಕಾನ್ಫರೆನ್ಸಲ್ಲಿ ಮಾಡಿದ್ದು ಅದೇ most important thing.
USP of the program is it has been attended by huge, huge number of doctors across the country. We have around 300 doctors who are getting trained on the orthognathic aspect of dentofacial deformities. The other important aspect is it's a record-breaking participation on yesterday's hands-on workshop where 250 doctors were trained on digital treatment planning for orthognathic surgery. This has never happened before in the country, and all kudos to the organizing team headed by Dr. Hemant Madhya. So he has done a fantastic arrangement here for doctors to come and learn in a unique way. Yesterday, 250 doctors got trained hands-on from the experts across the country. To add to Dr. Puneet, the president, so we had international faculty and resource persons who came online, the first three modules to train our doctors.
Bengaluru. मैं doctor Sanjay Labh, National Secretary, Indian Orthodontic Society. ये आज दयानंद सागर डेंटल कॉलेज में एक फर्स्ट ऑफ इट्स काइंड, मतलब पहली बार इस तरह की वर्कशॉप हो रही है, जिसमें कि सारे टेक्नोलॉजी को यूज़ करके, इससे फ़ायदा ये होता है कि surgery becomes more predictable. Surgery बिल्कुल जैसा हम चाहते हैं वैसा हो जाता है और जल्दी होता है। और अभी मेक इन इंडिया बहुत सारे ऐप हैं, बहुत सारे सॉफ्टवेयर हैं, जिससे कि ये इसमें कॉस्ट बढ़ती नहीं है, it is cost कम ही हो जाएगी और ट्रीटमेंट रिजल्ट बहुत प्रेडिक्टेबल हो जा रहा है। तो उस सब को इंटीग्रेट करके इस कॉलेज में first time Indian orthodontic society के साथ मिल करके एक ऐसा वर्कशॉप किया जा रहा है कि सारे doctors, orthodontist and maxillofacial surgeon मिल के जो फेशियल डिफॉर्मिटी है, चेहरा जो ख़राब हो जाता है, लंबा चौड़ा टेढ़ा, उसको ऑर्थोडोंटिक्स और सर्जरी के साथ मिला के जल्दी से जल्दी और बिल्कुल एक्यूरेट सर्जरी कैसे किया जा सके, उसकी ट्रेनिंग दी गई है, जो कि बहुत ही यूनिक है।